ಉತ್ತರ ಪ್ರದೇಶದ ಸಂಭಾಲ್ ಸಂತ್ರಸ್ತ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸುವ ಕುರಿತು ಎಸ್ಡಿಪಿಐ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಉತ್ತರ ಪ್ರದೇಶದ ಸಂಭಾಲ್ ಪೊಲೀಸ್ ಗೋಲಿಬಾರ್ನಲ್ಲಿ ಮೃತಪಟ್ಟವರ ಸಂತ್ರಸ್ತ ಕುಟುಂಬಸ್ಥರಿಗೆ ನ್ಯಾಯ ಮತ್ತು ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಲಾಯಿತು. ಸಂಭಾಲ್ ಪಟ್ಟಣದಲ್ಲಿ ನಡೆದ ಗೋಲಿಬಾರ್ ಘಟನೆ ಗಮನಿಸಿದರೆ ದೇಶವು ಎತ್ತ ಸಾಗುತ್ತಿದೆ ಎಂದು ಆತಂಕ ಆಗುತ್ತದೆ. ಮೃತ ಯುವಕರ ಸಂಬಂಧಿಕರಿಗೆ ಐವತ್ತು ಲಕ್ಷ ರು ಪರಿಹಾರ, ಯುವಕರನ್ನು ಕೊಂದ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ನಿಷ್ಪಕ್ಷಪಾತ ನ್ಯಾಯಾಂಗ ತನಿಖೆಯಾಗಬೇಕು ಎಂದು ಒತ್ತಾಯಿಸಲಾಯಿತು. ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಬ್ರಾರ್ ಅಹ್ಮದ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಉಪಾಧ್ಯಕ್ಷ ಸೈಯದ್ ಅರೀಫ್, ಪ್ರಧಾನ ಕಾರ್ಯದರ್ಶಿ ಮಹೇಶ ಎಂ, ಕಾರ್ಯದರ್ಶಿ ಜಾಬಿನೂರ್, ಖಜಾಂಚಿ ನಯಾಜ್ ಉಲ್ಲಾ ಸೇರಿದಂತೆ ಇತರರು ಹಾಜರಿದ್ದರು.
ಮೊದಲನೇದಾಗಿ ಈ ಉತ್ತರ ಪ್ರದೇಶದ ಆಗಿದೆ, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು. ಚಾಮರಾಜನಗರ ಪಟ್ಟಣಕ್ಕೆ ಹತ್ತಿರ ಇರುವಂತ ಹರದನಹಳ್ಳಿ ಗ್ರಾಮದ ಹತ್ತಿರ ಗೋವುಗಳ ರಕ್ಷಣೆ ಅಂತ ನೆಪ ಹೇಳಿಕೊಂಡು ಯಾರೋ ಗೋವುಗಳನ್ನ ಸಾಗಣೆ ಮಾಡ್ತಿದ್ರು, ಅವರ ಮೇಲೆ ಅಕ್ರಮವಾಗಿ ದಾಳಿ ಮಾಡಿ ಕಾನೂನು ಬಾಹಿರವಾಗಿ ಅವರನ್ನ ಕಟ್ಟಿ ಹಾಕಿ ದಲಿತ ಮತ್ತು ಮುಸ್ಲಿಂ ಯುವಕರನ್ನ ಥಳಿಸಿ ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ವಿಡಿಯೋ ಮಾಡಿ ಚಾಮರಾಜನಗರದಿಂದ ಹೋಗಿದೆ ಅಂತ ಹೇಳಿದ್ರೆ ಬಹಳ ಅತ್ಯಂತ ಖೇದಕರ. ಮೊಟ್ಟ ಮೊದಲ ಬಹುಶಃ ಚಾಮರಾಜನಗರದ ಇತಿಹಾಸದಲ್ಲಿ ಈ ಘಟನೆ ಆಗಿರೋದು ಮೊಟ್ಟ ಮೊದಲ ಬಾರಿಗೆ. ನಾನು ಆ ವಿಡಿಯೋವನ್ನ ಸಂಪೂರ್ಣ ನೋಡಿದಂತ ಸಂದರ್ಭದಲ್ಲಿ ಗೊತ್ತಾಗಿದ್ದು ಏನ್ ಘಟನೆ ಆಗಿದೆ, ಯಾರು ಅಮಾಯಕರನ್ನ ಕಟ್ಟಿ ಹಾಕಿ ಹೊಡಿತಾ ಇದ್ದಾರೆ, ಆ ಸಂದರ್ಭದಲ್ಲಿ ನಮ್ಮ ಚಾಮರಾಜನಗರದ ಪೊಲೀಸ್ ಸಿಬ್ಬಂದಿಯವರು ಸಾಯಿದ್ದಾರೆ. ನಾವು ಈ ವಿಷಯವನ್ನು ಇಟ್ಕೊಂಡು ಮಾನ್ಯ ಎಸ್ ಪಿ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀವಿ, ಪ್ರಶ್ನೆ ಮಾಡೇ ಮಾಡ್ತೀವಿ. ನಾವು ಖಂಡಿತವಾಗಿ ಸೈಲೆಂಟ್ ಆಗಿ ಇಲ್ಲ. ನಮ್ಮದೇ ಆದಂತಹ ಕೆಲವು ಶೆಡ್ಯೂಲ್ ಇದ್ದ ಕಾರಣ ಅದನ್ನ ಪ್ರಶ್ನೆ ಮಾಡಕ್ಕೆ ಬಹಿರಂಗವಾಗಿ ಆಗ್ಲಿಲ್ಲ. ಖಂಡಿತವಾಗಿ ಮಾನ್ಯ ಎಸ್ ಪಿ ಮೇಡಮ್ ಅವ್ರನ್ನ ಭೇಟಿ ಮಾಡೇ ಮಾಡ್ತೀವಿ. ಇರೋದು ಏನು ಹೊರಗಡೆ ಹೊಡೆದಿರುವಂತ ಏನ್ ಘಟನೆ ಇದೆ, ಅದು ಎಲ್ಲೋ ಯಾರಿಗೋ ಗೊತ್ತಿಲ್ಲಂತ ಆಗಿರುವಂತ ಒಂದು ಘಟನೆ ಪರಿಗಣಿಸಿದ್ವಿ. ಖಂಡಿತವಾಗಿ ಅದನ್ನು ಪ್ರಶ್ನೆ ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಏನು ಹೋರಾಟಗಳನ್ನ ಮಾಡಬೇಕು ಅದನ್ನ ರೂಪಿಸ್ತೀವಿ. ಬಹುಶಃ ಈಗ ಮೊನ್ನೆ ಎಸ್ ಪಿ ಮೇಡಮ್ ಅವ್ರಿಗೆ ಮಾಹಿತಿ ಹೋಗಿರ್ಬೋದು, ಹೋಗ್ಲೇಬೇಕು. ಅದು ನಾನು ಹೇಳಿರುವಂತದ್ದನ್ನ ಅವ್ರಿಗೆ ತಿಳಿಸ್ಬೇಕು. ಸ್ನೇಹಿತರೆ, ಇವತ್ತು ನಮ್ಮ ಮುಖ್ಯವಾದ ಅಜೆಂಡಾ ಇರೋದು ಏನು ಉತ್ತರ ಪ್ರದೇಶದಲ್ಲಿ ನಿರಂತರವಾಗಿ ದಾಳಿಗಳು ನಡೀತಾ ಇದೆ. ಇಲ್ಲಿ ನಾವು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಳ್ಳೋದು ಬೇಡ, ಡೈರೆಕ್ಟ್ ಆಗಿ ಮುಸಲ್ಮಾನರ ಮೇಲೆ ಅಂತ ನಾವು ಹೇಳ್ಕೋಬೇಕು. ಮುಸ್ಲಿಮರ ಮೇಲೆ ನಿರಂತರವಾಗಿ ದಾಳಿಗಳು ನಡೀತಾ ಇದೆ. ಬುಲ್ಡೋಸರ್ ಹತ್ತಿಸುವಂತದ್ದು ಅಥವಾ ಟ್ರೈನ್ಗೆ ಹೋಗುವಂತ ಸಂದರ್ಭದಲ್ಲಿ ಅವರನ್ನ ಹೊಡೆಯೋದು, ನಮಾಜ್ಗೆ ಡಿಸ್ಟರ್ಬ್ ಮಾಡೋದು, ಟೋಪಿಯನ್ನ ತೆಗೆಯುವಂತದ್ದು ಅಥವಾ ಗಡ್ಡವನ್ನ ಹಿಡ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳಿ ಅಂತ ಅವ್ರ ಮೇಲೆ ಒಂದು ದಾಳಿ ಮಾಡುವಂತ ಘಟನೆಗಳು, ಈ ರೀತಿ ಅನೇಕ ಘಟನೆಗಳನ್ನ ನಾವು ಈಗಾಗಲೇ ಎಲ್ಲ ಪ್ರಕರಣಗಳಲ್ಲಿ ನೋಡ್ತಾ ಇದ್ದೀವಿ.